ನಾಲ್ಕು ಬಣ್ಣದ ಅರಿಶಿನ ಹುಡಿ ಸಿಕ್ಕಿದೆ. ಇದು ನೋಡಿ, ನಾವು ಸ್ಲೈಸ್ ಮಾಡಿದಂಥದ್ದು ಚಿಪ್ಸ್ನದ್ರಲ್ಲಿ. ಇದು ಎರಡನೆಯದು ನಡುವಿನ ಗೆಡ್ಡೆಯದ್ದು, ಹಾಗೂ ಇದು ಮೂರನೆಯದ್ದು ಸೈಡಿನಲ್ಲಿರುವ ಗೆಡ್ಡೆಯದ್ದು, ಹಾಗೂ ಇದು ನಾಲ್ಕನೆಯದು ಎಲ್ಲವನ್ನು ನಾವು ಜರಡಿ ಹಿಡಿದಾಗ ಅದರಲ್ಲಿ ಇನ್ನೊಮ್ಮೆ ಹುಡಿ ಮಾಡಿರುವಂಥದ್ದು. ಇದು ನಾಲ್ಕನೆಯದ್ದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ನಮ್ಮ ಮನೆಯಲ್ಲೇ ಸ್ವಲ್ಪ ಅರಿಶಿಣದ ಕೊಂಬನ್ನು ಬೆಳೆಸಿದ್ದೆ. ಸ್ವಲ್ಪ ನೆಲದಲ್ಲಿ ಹಾಕಿಕೊಂಡಿದ್ದೆ, ಇನ್ನು ಸ್ವಲ್ಪ ಹೂವಿನ ಕುಂಡದಲ್ಲಿ ಹಾಕಿಕೊಂಡಿದ್ದೆ. ಅದನ್ನೀಗ ನಾನು ಅರಿಶಿನ ಹುಡಿ ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ, ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಈ ಅರಿಶಿನದ ಎಲೆ ಬಾಡಿದಾಗ ನಮಗೆ ಗೊತ್ತಾಗ್ತದೆ ಈ ಅರಿಶಿನ ಇನ್ನು ಕೊಯ್ಲು ಮಾಡಲಿಕ್ಕೆ ಆಗಿದೆ ಅಂತ ಹೇಳಿ. ಆಗ ನಾವು ಈ ಅರಿಶಿನವನ್ನು ಕೊಯ್ಲು ಮಾಡಬೇಕು. ನೋಡಿ, ನಾನಿದನ್ನು ಅಗೆದು ತೆಗಿತಾ ಇದ್ದೇನೆ. ಇದು ಗಿಡ ನೋಡಿ ಸರಿಯಾಗಿ ಒಣಗಿದೆ. ಇದನ್ನೀಗ ನಾವು ಒಕ್ಕಿ ತೆಗೆದ್ರೆ ಅಲ್ಲಿ ನಮಗೆ ಅರಿಶಿನದ ಗೆಡ್ಡೆ ಸಿಗ್ತದೆ. ನೋಡಿ, ಇದನ್ನು ಅಗಿಲಿಕ್ಕೆ ತುಂಬ ಏನು ಕಷ್ಟ ಇರುವುದಿಲ್ಲ, ಸ್ವಲ್ಪ ಮೇಲೆ ಇರ್ತದೆ ಗೆಡ್ಡೆ. ನೋಡಿ, ನಾನು ಇದರ ಸಹಾಯದಿಂದ ಅಗೆದುಕೊಂಡೆ. ಅಗಿಲಿಕ್ಕೆ ಪ್ರಾರಂಭಿಸಿದ ಕೂಡಲೇ ನನಗೆ ಒಂದು ತುಂಡು ಅರಿಶಿನದ ಕೊಂಬು ಸಿಕ್ಕಿತು. ಹೀಗೆ ಮಣ್ಣಿನಿಂದ ತೆಗೆದು ಎಲ್ಲ ಅರಿಶಿನದ ಕೊಂಬನ್ನು ತೆಗೆದುಕೊಳ್ತೇನೆ, ಒಟ್ಟು ಮಾಡಿಕೊಳ್ತೇನೆ. ನೋಡಿ, ನನಗೆ ಇಷ್ಟು ಅರಿಶಿನದ ಕೊಂಬು ಸಿಕ್ಕಿತು. ಇನ್ನು ಇದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಸರಿಯಾಗಿ ಒಂದು ಮೂರರಿಂದ ನಾಲ್ಕು ಬಾರಿ ಆದರೂ ತೊಳೆದುಕೊಳ್ಬೇಕು. ಇದರ ಮಣ್ಣೆಲ್ಲ ಹೋಗಬೇಕು. ಇದು ಒಳ್ಳೆ ಪರಿಮಳ ಬರ್ತಾ ಉಂಟು ಈಗಲೇ. ಮತ್ತು ನಾವು ಮನೆಯಲ್ಲೇ ಅರಿಶಿನವನ್ನು ತಯಾರಿಸಿಕೊಂಡ್ರೆ ನಮಗೆ ಯಾವುದೇ ರೀತಿಯ ಕೆಮಿಕಲ್ ಹಾಕಲಿಲ್ಲ ಅಂತ ಹೇಳಿ ಗ್ಯಾರಂಟಿ ಇರ್ತದೆ. ಮತ್ತು ಇದು ನಮ್ಮ ದೇಹಕ್ಕೆ ಕೂಡ ಒಳ್ಳೆಯದು. ನೋಡಿ, ಒಂದು ಬಾರಿ ನಾನು ಸುಮ್ಮನೆ ನೀರಿನಲ್ಲಿ ಅಲುಗಾಡಿಸಿದೆ, ಸಾಧಾರಣ ಮಣ್ಣು ಹೋಯಿತು. ಇನ್ನೊಂದು ಎರಡರಿಂದ ಮೂರು ಸಾರಿ ತೊಳೆಯುವಾಗ ಎಲ್ಲ ಮಣ್ಣು ಹೋಗ್ತದೆ. ನೀರು ಬದಲಿಸಲಿಕ್ಕೆ ಬೇಕಾಗಿ ನಾನು ಅದನ್ನೆಲ್ಲ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಈಗ ಇನ್ನೊಮ್ಮೆ ನೀರು ಹಾಕಿ ಇನ್ನೊಮ್ಮೆ ಗೆಡ್ಡೆಯನ್ನು ತೊಳೆದುಕೊಳ್ತೇನೆ. ನಾನು ಈ ಅರಿಶಿನದ ಗೆಡ್ಡೆಯಲ್ಲಿ ನಡುವಿನ ಗೆಡ್ಡೆ, ಅಂದರೆ ನಾವು ಹೋದ ವರ್ಷ ನೆಟ್ಟಿರ್ತೇವಲ್ಲ ಆ ಗೆಡ್ಡೆಯನ್ನು ಮತ್ತು ಅದರ ಸೈಡಿಗೆ ಬಂದಿರುವ ಗೆಡ್ಡೆ ಬೇರೆ ಬೇರೆಯಾಗಿ ಇಡ್ತಾ ಇದ್ದೇನೆ ಕಟ್ ಮಾಡಿಕೊಂಡು. ಈ ನಡುವಿನ ಗೆಡ್ಡೆಯನ್ನು ಬೇರೆ ನಾನು ಇಟ್ಟುಕೊಳ್ತೇನೆ, ಯಾಕೆಂದರೆ ಅದರ ಬಣ್ಣ ಸ್ವಲ್ಪ ಬೇರೆ ಬರ್ತದೆ. ನೋಡಿ, ಈಗ ನನ್ನ ಕೈಯಲ್ಲಿ ಉಂಟಲ್ಲ, ಇದು ನಡುವಿನ ಗೆಡ್ಡೆ. ಇದನ್ನು ನಾನು ಬೇರೆ ಒಣಗಿಸಿ ಬೇರೆ ಹುಡಿಯಾಗಿ ಮಾಡಿಕೊಳ್ತೇನೆ. ನೋಡಿ, ಎರಡನೇ ಸಾರಿ ತೊಳೆಯುವಾಗಲೇ ನಾನು ಮಧ್ಯದ ಗೆಡ್ಡೆ ಬೇರೆ ಹಾಗೂ ಬದಿಯ ಗೆಡ್ಡೆಯನ್ನು ಬೇರೆಯಾಗಿ ಮಾಡಿ ಇಟ್ಟುಕೊಂಡೆ. ಈಗ ನಾನು ಇದನ್ನು ಮೂರನೇ ಬಾರಿ ತೊಳಿಲಿಕ್ಕೆ ಹೊರಟಿದ್ದೇನೆ. ನಾನೀಗ ಮನೆಯಲ್ಲೇ ಯಾವ ರೀತಿ ಪರಿಶುದ್ಧವಾದ ಅರಿಶಿನವನ್ನು ತಯಾರಿಸಬಹುದು ಅಂತ ಹೇಳಿ ತೋರಿಸಿಕೊಡ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ಮನೆಯಲ್ಲೇ ತಯಾರಿಸಿದ ಒಂದು ಖುಷಿ ಕೂಡ ಇರ್ತದೆ. ಅಲ್ಲದೆ ಇದಕ್ಕೆ ಯಾವುದೇ ರೀತಿಯ ಹುಡಿ ಅಥವಾ ಬಣ್ಣ ಮಿಶ್ರಣ ಮಾಡಲಿಲ್ಲ ಅಂತ ಹೇಳಿ ನಮಗೆ ಗೊತ್ತಿರ್ತದೆ. ಹಾಗೆ ನಮಗೆ ಆರೋಗ್ಯಕ್ಕೆ ಕೂಡ ಇದು ಒಳ್ಳೆಯದಾಗಿರ್ತದೆ. ನೋಡಿ, ಈ ರೀತಿ ನಾನು ತೊಳೆಯುವಾಗ ಈಗ ಮಣ್ಣಿನ ಅಂಶ ಸ್ವಲ್ಪ ಕೂಡ ಇಲ್ಲ. ಇದನ್ನು ನಾನು ಚೆನ್ನಾಗಿ ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಟುಕೊಳ್ತಾ ಇದ್ದೇನೆ.
ನೋಡಿ, ಅರಿಶಿನದ ಕೊಂಬು ತೊಳೆದಾದ ಮೇಲೆ ಈ ರೀತಿಯಾಗಿ ಕಾಣ್ತದೆ. ಅದರ ನೀರೆಲ್ಲ ಇಳಿದಾದ ಕೂಡಲೇ ನಾನು ಮೊದಲಿಗೆ ನಾವು ಚಿಪ್ಸ್ ಮಾಡ್ತೇವಲ್ಲ, ಅದರಲ್ಲಿ ನಾನು ಸ್ವಲ್ಪ ಅರಿಶಿನವನ್ನು ತುರಿದುಕೊಳ್ತಾ ಇದ್ದೇನೆ. ನೋಡಿ, ಅದು ಈ ರೀತಿಯಾಗಿ ಒಂದೇ ರೀತಿಯಲ್ಲಿ ಬಂದಿರ್ತದೆ. ಇದನ್ನು ನಾನೀಗ ಇನ್ನು ಬಿಸಿಲಿಗೆ ಒಣಗಿಸಬೇಕು. ಇನ್ನು ಕೆಲವು ಅರಿಶಿನದ ಕೊಂಬನ್ನು ನಾನು ಈ ರೀತಿ ಚಾಕುವಿನ ಸಹಾಯದಿಂದ ಕತ್ತರಿಸಿಕೊಳ್ತಾ ಇದ್ದೇನೆ. ನಾವು ಚಾಕುವಿನ ಸಹಾಯದಿಂದ ಕತ್ತರಿಸಿಕೊಳ್ಳುವಾಗ ಚಿಪ್ಸಿನ ಮಣೆಯಲ್ಲಿ ಮಾಡಿದಷ್ಟು ತೆಳುವಾಗಿ ಕತ್ತರಿಸಿಕೊಳ್ಳೋದು ಸ್ವಲ್ಪ ಕಷ್ಟ. ಈ ರೀತಿ ಕತ್ತರಿಸಿಕೊಂಡ ಅರಿಶಿನವನ್ನು ನಾನು ಒಣಗಿಸಲಿಕ್ಕೆ ಬಿಸಿಲಿಗೆ ಇಡ್ತಾ ಇದ್ದೇನೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ತೆಳುವಾಗಿ ಎಲ್ಲ ಕಡೆ ಹರಡಿಕೊಳ್ತಾ ಇದ್ದೇನೆ, ಯಾಕಂದರೆ ಎಲ್ಲವೂ ಸರಿಯಾಗಿ ಒಣಗಲಿ ಅಂತ ಹೇಳಿ. ಇದು ನಾನು ಚಿಪ್ಸ್ನ ಮಣೆಯಲ್ಲಿ ತೆಳುವಾಗಿ ತುರಿದುಕೊಂಡಿದ್ದೇನಲ್ಲ ಅದು. ಈಗ ಇದು ಚಾಕುವಿನ ಸಹಾಯದಿಂದ ಕಟ್ ಮಾಡಿಕೊಂಡಿರುವಂಥದ್ದು. ಇದು ನೋಡಿ, ಮೊದಲ ದಿವಸ ಒಣಗಿಸಿದ ನಂತರ, ಅಂದರೆ ಇದು ಎರಡನೇ ದಿವಸ. ನಿನ್ನೆ ನಾನು ಕತ್ತರಿಸಿ ಒಣಗಿಸಿದ್ದು, ಸ್ವಲ್ಪ ಸಾಯಂಕಾಲ ಆಗಿದೆ ಕತ್ತರಿಸಿ ಒಣಗಿಸುವಾಗ. ಇದೀಗ ಎರಡನೇ ದಿವಸ. ಇದು ನೋಡಿ, ಚಿಪ್ಸ್ನ ಮಣೆಯಲ್ಲಿ ನಾವು ತುರಿದುಕೊಂಡಂಥದ್ದು. ಸ್ವಲ್ಪ ಬೇಗ ಒಣಗಿದೆ, ಅಂದರೆ ಸ್ವಲ್ಪ ತೆಳುವಾಗಿ ತುರಿದ್ರಿಂದ ಅದು ಸ್ವಲ್ಪ ಬೇಗ ಒಣಗಿದೆ. ನಿನ್ನೆ ಬದಿಯ ಗೆಡ್ಡೆಗಳನ್ನು ತುರಿದುಕೊಳ್ಳುವಾಗಲೇ ಸಮಯ ಆದದ್ರಿಂದ ನಾನು ನಡುವಿನ ಗೆಡ್ಡೆಯನ್ನು ಕತ್ತರಿಸಿಕೊಂಡಿರಲಿಲ್ಲ. ಇವತ್ತು ನಾನು ಅದನ್ನು ಅದರ ಬದಿಯ ಬೇರುಗಳನ್ನೆಲ್ಲ ತೆಗೆದು ಅದನ್ನು ತುರಿದುಕೊಳ್ತಾ ಇದ್ದೇನೆ. ತುರಿದುಕೊಂಡ ನಡುವಿನ ಗೆಡ್ಡೆ ಈ ರೀತಿಯಾಗಿ ಕಾಣ್ತದೆ. ಅದನ್ನು ಬಿಸಿಲಿಗೆ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಒಣಗಿಸಿಕೊಳ್ತಾ ಇದ್ದೇನೆ. ಅದಕ್ಕೆ ಕಡಿಮೆ ಅಂದರೂ ಒಂದು ನಾಲ್ಕು ದಿವಸದ ಬಿಸಿಲು ಬೇಕಾಗ್ತದೆ. ಇದು ಚೆನ್ನಾಗಿ ಒಣಗಬೇಕು. ಇದು ನೋಡಿ, ಎರಡನೇ ದಿವಸ ಈ ರೀತಿಯಾಗಿ ಒಣಗಿದೆ. ಇದು ನಾವು ಚಾಕುವಿನಿಂದ ಕತ್ತರಿಸಿದಂಥದ್ದು. ನೋಡಿ, ಈ ರೀತಿಯಾಗಿ ಒಣಗಿದೆ. ಇದು ಇನ್ನು ಇನ್ನೂ ಕೂಡ ಒಣಗಲಿಕ್ಕೆ ಉಂಟು. ಅದೇ ನಾವು ತುರಿದುಕೊಂಡದ್ದು ನೋಡಿ ಈ ರೀತಿಯಾಗಿ ಆಗಿದೆ. ತುಂಬ ಹಗುರ ಹಗುರ ಆಗಿದೆ ಇದೀಗ. ಇದು ಕೂಡ ಸ್ವಲ್ಪ ಒಣಗಲಿ ಇನ್ನೂ ಕೂಡ. ಈಗ ನೋಡಿ, ಇದಕ್ಕೆ ಒಳ್ಳೆಯ ನಾಲ್ಕು ಬಿಸಿಲು ಆಯಿತು. ಇದು ಈ ರೀತಿಯಾಗಿ ಒಣಗಿದೆ. ಇದರ ಬಣ್ಣ ಕೂಡ ಸ್ವಲ್ಪ ಬದಲಾಗಿದೆ ನೋಡಿ. ಸ್ವಲ್ಪ ತೆಳುವಾಗಿ ತುರಿದುಕೊಂಡದ್ರಿಂದ ಸ್ವಲ್ಪ ಬಣ್ಣ ಬದಲಾಗಿದೆ. ಇದು ಚಾಕುವಿನಿಂದ ಕತ್ತರಿಸಿಕೊಂಡದ್ದು. ಇದಕ್ಕೆ ಕೂಡ ನಾಲ್ಕು ಬಿಸಿಲಾಯಿತು ನೋಡಿ. ಇದು ಕೂಡ ಸ್ವಲ್ಪ ಬಣ್ಣ ಬದಲಾಗಿದೆ. ಹಾಗೆ ಇದಕ್ಕೆ ಮೂರನೇ ಬಿಸಿಲಾಗ್ತಾ ಇರುವುದು ಅಷ್ಟೇ. ನಾವು ಹೀಗೆ ಒಣಗಿಸಿದಾಗ ಅದರಲ್ಲಿ ಒಂದು ತುಂಡು ತೆಗೆದು ಹೀಗೆ ಕಟ್ ಮಾಡಿಕೊಂಡ್ರೆ ಅದರ ನಡುವಿನ ಭಾಗ ಒಣಗಿದ ಇಲ್ವಾ ಅಂತ ಹೇಳಿ ಗೊತ್ತಾಗ್ತದೆ, ಅದರ ಬಣ್ಣ ಬದಲಾಗಿರುವುದರಿಂದ. ಹೀಗೆ ನಾವು ಮುರಿಯುವಾಗ ಸರಿ ಒಳ್ಳೆ ಪಟ ಪಟ ಅಂತ ಹೇಳಿ ಸೌಂಡ್ ಬಂದು ಮುರಿದ್ರೆ ಅದು ಆಗಿದೆ ಅಂತ ಹೇಳಿ ಲೆಕ್ಕ. ಇದು ಕೂಡ ನೋಡಿ, ನಾವು ಕೈ ಹಾಕುವಾಗಲೇ ಸ್ವಲ್ಪ ಶಬ್ದ ಬರ್ತದೆ ಪರಪರ ಅಂತ ಹೇಳಿ. ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಹುಡಿ ಮಾಡಿಕೊಂಡಾಗ ಈ ರೀತಿಯಾಗಿ ಬರ್ತದೆ. ಅಲ್ಲಿ ಸ್ವಲ್ಪ ಇನ್ನೂ ಕೂಡ ತರ್ತರಿಯಾದ ಹುಡಿ ಉಂಟು, ಅದಕ್ಕೋಸ್ಕರ ನಾನು ಇದನ್ನು ಜರಡಿ ಹಿಡಿತಾ ಇದ್ದೇನೆ. ಆಗ ನಮಗೆ ಒಳ್ಳೆ ಹುಡಿಯಾದದ್ದು ಕೆಳಗೆ ಬೀಳ್ತದೆ, ಹಾಗೆ ಸ್ವಲ್ಪ ಇನ್ನು ತರ್ತರಿಯಾಗಿರುವಂಥದ್ದು ನಮಗೆ ಸಿಗ್ತದೆ. ಅದನ್ನು ನಾವು ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಿಕೊಳ್ಬೋದು. ಇದು ನೋಡಿ, ಅರಶಿನದ ಬದಿಯ ತುಂಡನ್ನು ನಾನು ಚಿಪ್ಸ್ನ ಮಣೆಯಲ್ಲಿ ತುರಿದುಕೊಂಡು ಒಣಗಿಸಿದಂತಹ ಹುಡಿ ಮಾಡಿಕೊಂಡದ್ದು ಈ ರೀತಿಯಾಗಿ ಬಂದಿದೆ. ಈಗ ನಾನು ಅದೇ ಮಿಕ್ಸಿ ಜಾರಿಗೆ ಮಧ್ಯದ ತುಂಡನ್ನು ಕತ್ತರಿಸಿಕೊಂಡು ಒಣಗಿಸಿಕೊಂಡಿದ್ದೆ ಅಲ್ಲ, ಅದನ್ನು ಹಾಕಿಕೊಂಡು ಹುಡಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಅದು ಒಣಗಿದ ಮೇಲೆ ಈ ರೀತಿ ಶಬ್ದ ಕೇಳ್ತದೆ. ಈಗ ಇದನ್ನು ಹುಡಿ ಮಾಡಿಕೊಳ್ತೇನೆ. ನೋಡಿ, ಈ ಹುಡಿಯಲ್ಲಿ ಕೂಡ ಸ್ವಲ್ಪ ತರ್ತರಿಯಾದ ಹುಡಿಯುಂಟು, ಅದಕ್ಕೋಸ್ಕರ ನಾನು ಇದನ್ನು ಕೂಡ ಜರಡಿ ಹಿಡಿತಾ ಇದ್ದೇನೆ. ಹೀಗೆ ಜರಡಿ ಹಿಡಿದಾಗ ಸಿಕ್ಕಿದ ಈ ಸ್ವಲ್ಪ ತರ್ತರಿಯಾದ ಹುಡಿಯನ್ನು ನಾನು ಬೇರೆ ಇಟ್ಟುಕೊಳ್ತಾ ಇದ್ದೇನೆ. ಅದನ್ನು ನಾನು ಮತ್ತೆ ಬೇರೆ ಹುಡಿಯಾಗಿ ಮಾಡಿಕೊಳ್ತೇನೆ. ನೋಡಿ, ಈ ಹುಡಿ ನಮಗೆ ಈ ರೀತಿಯಾಗಿ ಸಿಕ್ಕಿತು. ಇದರಲ್ಲಿ ಒಳ್ಳೆ ಹುಡಿಯಾದ ಹುಡಿ ಸಿಕ್ಕಿದೆ. ಈಗ ನಾನು ಗೆಡ್ಡೆಯ ಬದಿಯ ಗೆಡ್ಡೆಯನ್ನು ಚಾಕುವಿನಿಂದ ಕಟ್ ಮಾಡಿಕೊಂಡಿದ್ದೆ ಅಲ್ಲ, ಅದನ್ನು ಹುಡಿ ಮಾಡಿಕೊಳ್ತಾ ಇದ್ದೇನೆ. ಅದನ್ನು ಕೂಡ ನಾನು ಜರಡಿ ಹಿಡಿದೆ. ಹಿಡಿದಾದ ಮೇಲೆ ನನಗೆ ಈ ರೀತಿಯಾಗಿ ಹುಡಿ ಸಿಕ್ಕಿತು. ಈ ಮೂರು ರೀತಿಯ ಹುಡಿಯನ್ನು ಮಾಡುವಾಗ ಜಾಲರಿಯಲ್ಲಿ ಸಿಕ್ಕಿದ್ದ ತರ್ತರಿಯಾದ ಹುಡಿ ಇದು. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಬೇರೆ ಹುಡಿ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಪುನಃ ನಾನು ಜರಡಿ ಹಿಡಿದಾಗ ನನಗೆ ಒಳ್ಳೆಯ ಅರಶಿನದ ಬಣ್ಣ ಸಿಕ್ಕಿದೆ. ಇದು ನೋಡಿ, ಇದರ ಬಣ್ಣ ಈ ರೀತಿಯಾಗಿದೆ. ಇದನ್ನು ನೋಡಿ, ಇನ್ನೊಮ್ಮೆ ಜರಡಿ ಹಿಡಿದಾಗ ಸಿಕ್ಕಿದ ಹುಡಿ ತರ್ತರಿಯಾದ ಹುಡಿಯನ್ನು ನಾನಿನ್ನು ಬಿಸಿಲಿಗೆ ಇಡ್ತಾ ಇದ್ದೇನೆ. ಇದನ್ನು ನಾವು ಬೇಕಾದರೆ ಇನ್ನೊಮ್ಮೆ ಹುಡಿ ಮಾಡಿಕೊಳ್ಬೋದು, ಇಲ್ಲದಿದ್ದರೆ ನಾವು ಯಾವುದಾದ್ರೂ ಪದಾರ್ಥಕ್ಕೆಲ್ಲ ರುಬ್ಬಿಕೊಳ್ಳುವಾಗಲೇ ಸೇರಿಸಿಕೊಳ್ಬೋದು. ಇದನ್ನು ನಾವೇನು ಬಿಸಾಡಬೇಕು ಅಂತ ಹೇಳಿ ಏನಿಲ್ಲ, ವೇಸ್ಟ್ ಏನೂ ಆಗುವುದಿಲ್ಲ. ನಾನು ಈ ಹುಡಿಯನ್ನು ಬಿಸಿಲಿಗೆ ಇಟ್ಟು ಸ್ವಲ್ಪ ಬೆಚ್ಚಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಇನ್ನೊಮ್ಮೆ ಹುಡಿ ಮಾಡಿಕೊಳ್ತೇನೆ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನಾಲ್ಕು ಬಣ್ಣದ ಅರಶಿನ ಹುಡಿ ಸಿಕ್ಕಿದೆ. ಇದು ನೋಡಿ, ನಾವು ಸ್ಲೈಸ್ ಮಾಡಿದಂಥದ್ದು ಚಿಪ್ಸ್ನದ್ರಲ್ಲಿ. ಇದು ಎರಡನೆಯದು ನಡುವಿನ ಗೆಡ್ಡೆಯದ್ದು, ಹಾಗೂ ಇದು ಮೂರನೆಯದ್ದು ಸೈಡಿನಲ್ಲಿರುವ ಗೆಡ್ಡೆಯದ್ದು, ಹಾಗೂ ಇದು ನಾಲ್ಕನೆಯದು. ಎಲ್ಲವನ್ನು ನಾವು ಜರಡಿ ಹಿಡಿದಾಗ ಅದರಲ್ಲಿ ಇನ್ನೊಮ್ಮೆ ಹುಡಿ ಮಾಡಿರುವಂಥದ್ದು ಇದು ನಾಲ್ಕನೆಯದ್ದು. ಈ ರೀತಿಯಾಗಿ ಹುಡಿಯಾದ ಮೇಲೆ ನಾವಿದನ್ನು ಗಟ್ಟಿಯಾಗಿ ಮುಚ್ಚಳ ಇರುವ ಡಬ್ಬದಲ್ಲಿ ಹಾಕಿ ಶೇಖರಿಸಿಡಬೇಕು. ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಮಾಡಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೆಲವರು ಇದನ್ನು ಬೇಯಿಸಿ ಕೂಡ ಮಾಡ್ತಾರೆ, ಆದರೆ ಈ ರೀತಿಯಲ್ಲಿ ಕೂಡ ಅರಿಶಿನದ ಹುಡಿಯನ್ನು ತಯಾರಿಸಬಹುದು. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.